Hi friends, welcome back to S S G creation. So ಇವತ್ತು ಬಂದು ಒಂದು ಸಿಂಪಲ್ ಹಾಗೆ ಈಸಿ ಆ್ಯಂಡ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುವಂಥ ಒಂದು ಕ್ರೋಶ ಕುಚ್ಚು ಡಿಸೈನ್ ಹಾಕ್ತಾ ಇದ್ದೀನಿ. ಒಂದು ಹೊಸ ರೀತಿಯ ಕ್ರೋಶ ಕುಚ್ಚು ಡಿಸೈನ್ ಅಂತಲೇ ಹೇಳ್ಬೋದು. ಆ ಒಂದೇ ಒಂದು ಫ್ಲವರ್ ಬೀಡನ್ನ ಬಳಸಿಬಿಟ್ಟು ಈ ಒಂದು ಡಿಸೈನ್ನ ಹಾಕ್ತಾ ಇದ್ದೀನಿ. ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಫ್ರೆಂಡ್ಸ್ ಇದು. ಸೊ ಇಲ್ಲಿ ದಾರ ಬಂದು ಸ್ಯಾರಿಲಿ ಇರುವಂಥ ಕಲರು ನಾನು ಎಂಟು ಎಳೆ ದಾರನ ತೊಗೊಂಡಿದ್ದೀನಿ. ಸೊ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ, ಟೆನ್ ಅಥವಾ ಲೆವೆನ್ ಆದರೂ ಕೂಡ ನಡೆಯುತ್ತೆ. ಸೊ ಫ್ಲವರ್ ಬೀಡ್ಸ್ ತೋರಿಸಿದ್ನಲ್ಲ, ಈ ರೀತಿ ಫ್ಲವರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಇದು ಗೋಲ್ಡ್ ಇದೆ ಬಾರ್ಡರು, ಕ್ಯಾಮ್ರಾದಲ್ಲಿ ಸ್ವಲ್ಪ ಕಾಪರ್ ಥರ ಕಾಣಿಸುತ್ತೆ, ಎಕ್ಸಾಕ್ಟ್ ಆಗಿದ್ದು ಗೋಲ್ಡ್ ಇದೆ. ಸೊ ಸ್ಯಾರಿ ಎಲ್ಲ ಸಿಲ್ವರ್ ಕಲರ್ ಇದೆ. ನಾನು ಸಿಲ್ವರ್ ಕಲರಲ್ಲಿ ಆಪ್ಷನ್ ಇಲ್ಲ ಬೀಡ್ಸು, ಹಂಗಾಗಿ ಇಲ್ಲಿ ಗೋಲ್ಡನ್ನು ತೊಗೊಂಡಿದ್ದೀನಿ. ಸೊ ನೀವೇನಾದರೂ ಸಿಲ್ವರ್ ಕಲರಲ್ಲಿ ಮೂರಲ್ಲಿ ಸಿಕ್ಕರೆ ಸಿಲ್ವರ್ ಕಲರ್ ಬೀಡ್ಸ್ನೇ ತೊಗೊಂಡು ಟ್ರೈ ಮಾಡ್ಬೋದು ಈ ಡಿಸೈನ್ನ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ, ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿ, ಸ್ಟಾರ್ಟಿಂಗಲ್ಲಿ ಯಾವಾಗಲೂ ಪಲ್ಲುಗೆ ನೀಡಲ್ನ ಹಾಕಿಬಿಟ್ಟು ದಾರನ ಎಳ್ಕೊತೀವಲ್ಲ, ಫಸ್ಟ್ ಆ ರೀತಿಯಾಗಿ ದಾರನ ಎಳ್ಕೋಬೇಕು. ಸೊ ಈ ರೀತಿ ದಾರನ ನಿಧಾನಕ್ಕೆ ಈ ರೀತಿ ಎಳ್ಕೊಂಡ್ಮೇಲೆ ಇದನ್ನು ಫಸ್ಟು ಲಾಕ್ ಮಾಡ್ಕೊಳ್ಳೋಣ ಒಂದು. ಸೊ ಈ ರೀತಿ ಫಸ್ಟು ಒಂದು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಎರಡು ಲಾಕನ್ನು ಹಾಕಿದ ಮೇಲೆ ಈಗ ನಾನು ಚೈನ್ಸ್ನ ಮಾಡ್ಕೊತಾ ಇದ್ದೀನಿ. So one two three and four. So four chain ಹಾಕ್ಕೊಂಬಿಟ್ಟು ಈ ಫೋರ್ ಚೈನು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡ್ಕೊಂಬಿಟ್ಟು ಲಾಕ್ ಮಾಡ್ಕೊತೀನಿ. ಆದಷ್ಟು ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಳ್ಳಿ, ಟೈಟಾಗಿ ಎಲ್ಲಿಂದ ಲಾಕ್ ಹಾಕೋದ್ರಿಂದ ಸೊ ಸ್ಯಾರಿ ಬಂದು ಸೂಪರ್ ಅಂತ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಫೋರ್ ಚೈನ್ ಹಾಕಿ ಲಾಕನ್ನು ಹಾಕಿದ ಮೇಲೆ ನೋಡಿ, ಈಗ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಎಡಗಡೆ ಸಹಾಯದಲ್ಲಿ ಥ್ರೆಡನ್ನು ಇಟ್ಕೊಂಡ್ಬಿಟ್ಟು ಇಲ್ಲೇ ನಾನು ಫ್ಲವರ್ ಬೀಡ್ಸ್ನ ತೋರಿಸಿದ್ನಲ್ಲ, ಈಗ ನೆಕ್ಸ್ಟ್ ಫ್ಲವರ್ ಬೀಡ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ ಇಲ್ಲಿ. ಸೊ ಒಂದು ಫ್ಲವರ್ ಬೀಡ್ಸ್ನ ಈ ರೀತಿ ಪೋಣಿಸ್ಕೊಂಬಿಟ್ಟು ಇದನ್ನು ಫಸ್ಟು ಲಾಕ್ ಮಾಡ್ಕೊಳ್ಳೋಣ ಬೀಡ್ಸ್ನ. ಈ ರೀತಿ ಫ್ಲವರ್ ಬೀಡ್ಸ್ ಹಾಕಿ ಲಾಕನ್ನು ಹಾಕಿದ ಮೇಲೆ ಈಗ ನೀಡಲ್ ಮೇಲೆ ಎರಡು ಸರಿ ದಾರನ ಸುತ್ಕೋಬೇಕು. ಸೊ ಒಂದು ಸತಿ ಬೀಡ್ ಲಾಕ್ ಹಾಕಿದ ಮೇಲೆ ನೀಡಲ್ ಮೇಲೆ ಟೂ ಟೈಮ್ ದಾರನ ಸುತ್ತಕೊಂಡು ಒಂದು ರೀತಿ ಯು ಶೇಪ್ ಅಂತ ಏನು ಮೆಜರ್ಮೆಂಟ್ ಏನು ಬೇಕಾಗಿಲ್ಲ. ಸೊ ಈ ರೀತಿ ಇಟ್ಕೊಂಡಾಗ ಈ ಫ್ಲವರ್ ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಳ್ಳಿ ಆ ಪಾಯಿಂಟಿಗೆ. ಸೊ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಆ ಫ್ಲವರ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ಮತ್ತೆ ನೀಡಲ್ನ ಹಾಕಿ ದಾರನ ತೊಗೊಂಡು ಸ್ವಲ್ಪ ಈ ರೀತಿ ಎಳ್ಕೊಳ್ಳಿ, ನೀಟಾಗಿ ನಿಮಗೆ ಕಾಣಿಸುತ್ತೆ ದಾರ. ಸ್ವಲ್ಪ ಮೇಲೆ ಈ ರೀತಿ ಎಳ್ಕೊಂಡ್ಮೇಲೆ ಎರಡರಿಂದ ಒಂದು ಸರಿ ದಾರನ ಪಾಸ್ ಮಾಡ್ಕೋಬೇಕು, ಮತ್ತು ಎರಡರಿಂದ ಒಂದು ಸರಿ. ಈಗ ಮತ್ತೆ ನೀಡಲ್ ಮೇಲೆ ಎರಡು ದಾರ ಇದೆ, ಈಗ ಮತ್ತೆ ಈ ಎರಡು ಸರಿಯಿಂದ ದಾರನ ಪಾಸ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಇಲ್ಲಿ ತ್ರಿಬಲ್ ಕ್ರೋಶೆ ಕಂಬನ ಹಾಕೋಬೇಕು, ಅದು ಕ್ರಾಸಲ್ಲಿ. ಸೊ ಈ ರೀತಿ ಒಂದು ತ್ರಿಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಈಗ ನಾನು ಮತ್ತೆ ಸೇಮ್ ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ. ಸೊ ಒನ್ ಟೂ ಚೈನ ಹಾಕ್ಕೊತಾ ಇದ್ದೀನಿ. ಸೊ ಒಂದು ತ್ರಿಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಟೂ ಚೈನ ಹಾಕ್ಕೊಂಡಿದ್ದೀನಿ. ಸೊ ಟೂ ಚೈನ ಹಾಕ್ಕೊಂಡ್ಮೇಲೆ ಈಗ ನಾನು ಸೊ ನೀಡಲ್ ಮೇಲೆ ಒನ್ ಟೈಮ್ ದಾರನ ಸುತ್ತಕೊಂಡು ಇಲ್ಲೇ ನಾವು ತ್ರಿಬಲ್ ಕ್ರೋಶೆ ಕಂಬನ ಹಾಕಿದ್ದೀವಲ್ವ, ಸೊ ಇದ್ರ ಒಳಗಡೆ ನೀಡಲ್ನ ಹಾಕಿ ದಾರನ ತಗೊಂಡು ಎರಡರಿಂದ ಒಂದು ಸರಿ ಮತ್ತು ಎರಡರಿಂದ ಒಂದು ಸರಿ ಈ ರೀತಿ ದಾರನ ಪಾಸ್ ಮಾಡಿಕೊಂಡ್ರೆ ಒಂದು ಡಬಲ್ ಕ್ರೋಶೆ ಕಂಬ ಅನ್ನೋದು ಆಗುತ್ತೆ. ಸೊ ಫಸ್ಟು ಟೂ ಚೈನು ಹಾಗೆ ಒಂದು ಡಬಲ್ ಕ್ರೋಶೆ ಕಂಬ. ಸೊ ಈಗ ಮತ್ತೆ ಸೇಮ್ ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಇದೇ ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಹೋಗಿ ದಾರನ ತಗೊಂಡು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಳ್ಳೋಣ. ಮತ್ತು ಇದೇ ದಾರ ಒಳಗೆ ಹೋಗ್ಬಿಟ್ಟು ಮತ್ತೆ ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ. ಇಲ್ಲಿ ನೋಡಿ, ನೀವು ಸ್ಟಾರ್ಟಿಂಗಲ್ಲಿ ಟೂ ಚೈನ್ ಹಾಕಿದ್ದೀವಿ, ಆಮೇಲೆ ಇಲ್ಲಿ ತ್ರೀ ಟೈಮ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀನಿ. ಸೊ ಈ ಚೈನ್ ಕೌಂಟ್ ತೊಗೊಂಡ್ರೆ ಇಲ್ಲಿ ಫೋರ್ ಟೈಮ್ ಆಗುತ್ತೆ. ಸೊ ನಾನಿಲ್ಲಿ ಚೈನ್ ಕೌಂಟ್ ತೊಗೊಂಡಿದ್ದೀನಿ. ಅಕಸ್ಮಾತ್ ನೀವು ಚೈನ್ ಕೌಂಟ್ ಬಿಡೋಂಗಿದ್ರೆ ತ್ರೀ ಡಬಲ್ ಕ್ರೋ ಕಂಬನ ಹಾಕೋಬೇಕು. ಸೊ ಈ ರೀತಿ ಕಂಬನ ಹಾಕಿದ ಮೇಲೆ ಇನ್ನೂ ಒಂದು ಡಬಲ್ ಕ್ರೋಶೆ ಕಂಬನ ಹಾಕೊತಾ ಇದ್ದೀನಿ ಇಲ್ಲಿ. ಟೋಟಲ್ ಆಗಿ ಫೋರ್ ಟೈಮ್ ಡಬಲ್ ಕ್ರೋಶೆ ಕಂಬನ ಇಲ್ಲಿ ಈ ಒಂದು ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಹಾಕಿದ್ದೀನಿ. ಸೊ ಈ ರೀತಿ ಫೋರ್ ಟೈಮ್ ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಸೊ ಈಗ ಯಾವುದೇ ರೀತಿ ನೀಡಲ್ ಮೇಲೆ ನಾನು ದಾರ ಸುತ್ತಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಮತ್ತೆ ತ್ರಿಬಲ್ ಕ್ರೋಶೆ ಕಂಬಕ್ಕೆ ಹೋಗಿ ಹೋಗ್ಬಿಟ್ಟು ದಾರನ ತಂದು ಈಗ ಸಿಂಗಲ್ ಸ್ಟಿಚ್ಚನ್ನ ಹಾಕ್ಕೊತಾ ಇದ್ದೀನಿ. ಸಿಂಗಲ್ ಆಗಿ ಈ ರೀತಿ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಒಂದು ಸ್ಮಾಲ್ ಒಂದು ಪೆಟಲ್ ಅನ್ನೋದು ರೆಡಿ ಆಗುತ್ತೆ ಈ ರೀತಿ. ಸೊ ಈ ರೀತಿ ಸಿಂಗಲ್ ಆಗಿ ಒಂದ್ಸರಿ ಲಾಕನ್ನು ಹಾಕಿದ ಮೇಲೆ ಈಗ same one chain two ಚೈನ ಹಾಕ್ಕೊತಾ ಇದ್ದೀನಿ. ಟೂ ಚೈನ ಹಾಕ್ಕೊಂಡ್ಬಿಟ್ಟು ನೀಡಲ್ ಮೇಲೆ ಮತ್ತೆ ದಾರ ಸುತ್ತಕೊಂಡು ಮತ್ತೆ ಈ ಒಂದು ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಹೋಗಿ ಮತ್ತೆ ಸೇಮ್ ಈಗ ಡಬಲ್ ಕ್ರೋಶೆನ ಹಾಕ್ಕೊತಾ ಇದ್ದೀನಿ. So four two chain first count ಬಿಟ್ಬಿಡಿ, ಅದನ್ನು ಬಿಟ್ಬಿಟ್ಟು ಫೋರ್ ಟೈಮ್ ಡಬಲ್ ಕ್ರೋಶೆನ ಕಂಬನ ಮಾಡ್ಕೊಳ್ಳಿ. ಸೊ ಈಗ ಸೇಮ್ ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಮತ್ತೆ ದಾರನ ತಗೊಂಡು ಇದನ್ನು ಲಾಕ್ ಮಾಡ್ಕೋಬೇಕು. ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊಳ್ಳೋಣ, ಮತ್ತು ಡಬಲ್ ಕ್ರೋಶೆ ಕಂಬ. ಈಗ ಮತ್ತೆ ಈಗ ನಾನು ಫೋರ್ ಟೈಮ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀನಿ. So four time double crochet ಕಂಬ ಹಾಕಿದ ಮೇಲೆ ಮತ್ತೆ ನೋಡಿ, ಈಗ ನಾನೇನು ನೀಡಲ್ ಮೇಲೆ ದಾರ ಸುತ್ಕೊಂಡಿಲ್ಲ, ಹಾಗೆ ಮತ್ತೆ ಈ ತ್ರಿಬಲ್ ಕ್ರೋಶೆದಲ್ಲಿ ಹೋಗಿ ಒಂದು ಸಿಂಗಲ್ ಸ್ಟಿಚ್ಚನ್ನು ಈ ರೀತಿ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಎರಡನೇ ಒಂದು ಫ್ಲವರ್ ಪೆಟಲ್ ಅನ್ನೋದು ಈ ಒಂದು ತ್ರೀ ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಆಗಿದೆ. ಸೊ ಈಗ ಮತ್ತೆ ಲಾಕ್ ಹಾಕನ ಹಾಕಿದ ಮೇಲೆ ಈಗ ಮತ್ತೆ ಸೇಮ್ ಚೈನ್ಸ್ನ ಹಾಕ್ಕೊತಾ ಇದ್ದೀನಿ. ಒನ್ ಟೂ ಟೂ ಚೈನ ಹಾಕ್ಕೊಂಡ್ಬಿಟ್ಟು ಸೇಮ್ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಇದೇ ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಹೋಗಿ ದಾರನ ತಗೊಂಡು ಮತ್ತೆ ಈಗ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ. ಈಗ ಸೇಮ್ ಮತ್ತೆ ನಾನೀಗ ಫೋರ್ ಡಬಲ್ ಕ್ರೋಶೆ ಕಂಬನ ಹಾಕ್ಕೊತಾ ಇದ್ದೀನಿ.
ಈಗ ಮತ್ತೆ ನಾಲ್ಕು ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ ಮೇಲೆ ಈಗ ನಾವು ಹಾಗೆ ಸಿಂಗಲ್ ಆಗಿ ಲಾಕ್ ಮಾಡೋದು ಬೇಡ, ಹಾಗೆ ಡೈರೆಕ್ಟಾಗಿ ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತಂದು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕ್ ಮಾಡೋದ್ರಿಂದ ನೋಡಿ ಈ ರೀತಿ ಡಿಸೈನ್ ಅನ್ನೋದು ರೆಡಿ ಆಗುತ್ತೆ. ಸೊ ನೋಡ್ಬೋದು ನೀವು ನೀಟಾಗಿ ಪೆಟಲ್ಸ್ ಅನ್ನೋದು ಕಾಣಿಸ್ತಾ ಇದೆ ನಿಮಗೆ. ನೀಟಾಗಿ ಟೂ ಪೆಟಲ್ಸ್ ಆಗಿದೆ. ಇದು ಫೋರ್ನೇದು ಥರ್ಡ್ನೇದು ಬಂದು ಡೈರೆಕ್ಟಾಗಿ ಪಲ್ಲುಗೆನೆ ನಾನು ಲಾಕ್ ಮಾಡಿದ್ದೀನಿ. ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ಇಲ್ಲಿಗ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಈಗ ಸ್ವಲ್ಪ ದಾರನ ಮೇಲೆ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಮತ್ತೆ ಒಂದು ಫ್ಲವರ್ ಬೀಡ್ಸ್ನ ಹಾಕೋಬೇಕಾಗತ್ತೆ. ಸೊ ಮತ್ತೆ ಒಂದು ಫ್ಲವರ್ ಬೀಡ್ಸ್ ಹಾಕಿದ ಮೇಲೆ ಮತ್ತೆ ಲಾಕ್, ಆಮೇಲೆ ಟೂ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಆ ಫ್ಲವರ್ ಎಲ್ಲಿ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟನ್ನು ಪಾಯಿಂಟ್ ನೋಡ್ಕೊಂಬಿಟ್ಟು ಅಲ್ಲಿ ನೀಡಲ್ನ ಹಾಕಿ ಮತ್ತೆ ಒಂದು ತ್ರಿಬಲ್ ಕ್ರೋಶೆ ಕಂಬನ್ನು ಹಾಕ್ತಾಯಿದ್ದೀನಿ. ಸೊ ಒಂದು ತ್ರಿಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಟೂ ಚೈನ್ ಟೂ ಚೈನ ಹಾಕ್ಕೊಂಬಿಟ್ಟು ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಈ ಒಂದು ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಫೋರ್ ಟೈಮ್ ಡಬಲ್ ಕ್ರೋಶೆ ಕಂಬನ್ನು ಹಾಕ್ಕೊತಾ ಇದ್ದೀನಿ. ಸೊ ಚೈನ್ ಕೌಂಟ್ ಬಿಟ್ಬಿಟ್ಟು ನೀವು ಇಲ್ಲಿ three two three sorry double crochet ಕಂಬನ್ನು four time ಮಾಡ್ಕೊಳ್ಳಿ. ಸೊ ಈಗ ನೋಡಿ ನಾಲ್ಕು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಮತ್ತೆ ಒಂದು ಸಿಂಗಲ್ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಸೊ ಆಮೇಲೆ ಮತ್ತೆ ಟೂ ಚೈನ ಹಾಕ್ಕೊತಾ ಇದ್ದೀನಿ. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ ಟೂ ಫೋರ್ ಡಬಲ್ ಕ್ರೋಶೆ ಕಂಬನ ಹಾಕ್ಕೊತಾ ಇದ್ದೀನಿ. ಸೊ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಮತ್ತು ಎರಡರಿಂದ ಒಂದು ಸರಿ, ಎರಡರಿಂದ ಒಂದು ಸರಿ. ಸೊ ಈ ರೀತಿ ಕೌಂಟ್ ನೋಡ್ಕೊಳ್ಳಿ, ಕೌಂಟ್ ನೋಡ್ಕೊಂಬಿಟ್ಟು ಡಿಸೈನ್ ಅನ್ನೋದು ಹಾಕ್ಕೊಳ್ಳಿ. ಸೊ ಇದು ನಾಲ್ಕು ಹಾಕಿದ ಮೇಲೆ ಮತ್ತೆ ಸಿಂಗಲ್ ಆಗಿ ಒಂದು ಸರಿ ಲಾಕ್. ಸೊ ಮತ್ತೆ ಟೂ ಚೈನ್, ಮತ್ತೆ ನೀಡಲ್ ಮೇಲೆ ಒನ್ ಟೈಮ್ ದಾರ, ಮತ್ತು ಈ ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಹೋಗ್ಬಿಟ್ಟು ಮತ್ತೆ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊಳ್ಳೋದು. ಒಂದು ರೀತಿ ಸ್ವಲ್ಪ ಸ್ವಲ್ಪ ಥ್ರೆಡ್ ವರ್ಕ್ ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದೇ ಒಂದು ಬೀಡ್ಸನ್ನು ನಾನು ಹಾಕಿದ್ದೀನಿ ಈ ಡಿಸೈನ್ಗೆ. ಸೊ ಇದನ್ನ ಬೇಕಿದ್ರೆ ಸೊ ನಿಮ್ಗೆ ಇನ್ನೂ ಸ್ವಲ್ಪ ಬಿಗ್ ಸೈಜ್ ಬೇಕಿದ್ರೆ ಬೀಡ್ಸ್ ತೊಗೋಬೋದು. ಬಟ್ ಈ ಡಿಸೈನ್ಗೆ ಸ್ವಲ್ಪ ಫ್ಲವರ್ ಬೀಡ್ಸ್ ಇದ್ರೇ ಚೆನ್ನಾಗಿರುತ್ತೆ. ಯಾಕಂದರೆ ಮೇಲೆ ಹಾಕಿರುವಂಥ ಒಂದು ಡಿಸೈನ್ ಲುಕ್ ಏನಿದೆಯಲ್ವ ಅದು ಪೆಟಲ್ಸ್ ಥರ ಇದೆ, ಒಂದು ರೀತಿ ಫ್ಲವರ್ ಪೆಟಲ್ಸ್ ಥರ ಕಾಣಿಸುತ್ತೆ. ಹಾಗಾಗಿ ಫ್ಲವರ್ ಇರುವಂಥ ಬೀಡ್ಸೇ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಡಿಸೈನ್ಗೆ. ಸೊ ಇಲ್ಲಿ ನೋಡ್ಬೋದು ಎರಡು ಹಾಚ್ಗಳನ್ನ ಒಂದೇ ಹತ್ರದಲ್ಲಿ ಈ ರೀತಿ ಹಾಕಿದ್ದೀನಿ ನಾನು. ಈಗ ಕುಚ್ಚು ಕಟ್ಟೋದಕ್ಕೆ ನಾನು ಚೈನ್ಸ್ನ ಮಾಡ್ಕೊತಾ ಇದ್ದೀನಿ. One two three and four. So four chain ಹಾಕ್ಕೊಂಬಿಟ್ಟು ಈ ಫೋರ್ ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ಈ ಫೋರ್ ಚೈನ್ನ ಲಾಕ್ ಮಾಡ್ಕೊತೀನಿ. ಸೊ ಒಂದು ಲಾಕನ್ನು ಹಾಕಿಬಿಟ್ಟು ಸೊ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡ್ಕೊಳ್ಳೋಣ. ಹಾಗೆ ಮತ್ತೆ ನೆಕ್ಸ್ಟು ಒಂದು ಫ್ಲವರ್ ಬೀಡ್ಸ್ನ ತೊಗೊಂಡಿದ್ದೀನಿ.
ಸೊ ಇದೇ ಡಿಸೈನ್ ಬೀಡ್ಸ್ ಅನ್ನೋದೇನಿಲ್ಲ, ನಿಮಗೆ ಇನ್ನೂ ಈ ಫ್ಲವರಲ್ಲಿ ಕೂಡ ಸಾಕಷ್ಟು ವೆರೈಟಿ ಬೀಡ್ಸ್ ಸಿಗುತ್ತೆ. ಸೊ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ನೋಡ್ಕೊಂಬಿಟ್ಟು ಆ ಬೀಡ್ಸನ್ನು ಹಾಕೋಬೋದು. ಸೊ ನನಗೆ ಎಕ್ಸೈಟಾಗಿ ಈ ಥರದ ಬೀಡ್ಸ್ ಸಿಕ್ಕಿದೆ. ಸೊ ಹಂಗಾಗಿ ಈ ರೀತಿ ಬೀಡ್ಸನ್ನ ಹಾಕ್ಕೊತಾ ಇದ್ದೀನಿ. ಇದರಿಂದ ಸ್ಮಾಲ್ ಸೈಜು ಕೂಡ ಸಿಗುತ್ತೆ, ಇನ್ನು ಸ್ವಲ್ಪ ಬಿಗ್ ಸೈಜಲ್ಲೂ ಕೂಡ ಫ್ಲವರ್ ಬೀಡ್ಸ್ ಅನ್ನೋದು ಸಿಗುತ್ತೆ. ನೋಡ್ಕೊಂಬಿಟ್ಟು ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಬೀಡನ್ನ ಆ್ಯಡ್ ಮಾಡಿಕೊಂಡು ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಮತ್ತೆ ನೋಡಿ, ನಾನು ತ್ರಿಬಲ್ ಕ್ರೋಶೆ ಕಂಬನ್ನು ಹಾಕ್ತಾಯಿದ್ದೀನಿ. ಸೊ ಮತ್ತೆ ಟೂ ಚೈನ ಹಾಕ್ಕೊಳ್ಳೋಣ. ಟೂ ಚೈನ ಹಾಕಿ ನಿಡ ಮೇಲೆ ದಾರ ಸುತ್ತಕೊಂಡು ಮತ್ತೆ ಈ ಒಂದು ತ್ರಿಬಲ್ ಕ್ರೋಶೆ ಕಂಬದಲ್ಲಿ ಡಬಲ್ ಕ್ರೋಶೆನ ವರ್ಕ್ ಮಾಡ್ಕೊಳ್ಳೋದು. ಸೊ ಕಂಬಕ್ಕೆ ಮಾತ್ರ ನಾನಿಲ್ಲಿ ತ್ರಿಬಲ್ ಕ್ರೋಶೆನ ಹಾಕಿದ್ದೀನಿ. ಮತ್ತು ನಾರ್ಮಲಾಗಿ ಡಬಲ್ ಕ್ರೋಶೆ ವರ್ಕ್ ಅನ್ನೋದೇ ಈ ಒಂದು ಡಿಸೈನ್ಗೆ ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದೇ ಒಂದು ಸ್ಟೆಪ್ಪಲ್ಲಿ ಕಂಪ್ಲೀಟಾಗಿ ಮುಗ್ದೋಗ್ಬಿಡುತ್ತೆ. ಸೊ ಕಲರ್ ಕಾಂಬಿನೇಷನ್ ಮೇಲೆ ಕೂಡ ಲುಕ್ ಅನ್ನೋದು ಕಾಣಿಸುತ್ತೆ ಡಿಸೈನು. ಸೊ ಈ ರೀತಿಯಾಗಿ ಬರುತ್ತೆ. ಸೊ ಇದೇ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಹಾಕೊಂಡು ಹೋಗಬೇಕು ಈ ಡಿಸೈನ ಅಷ್ಟೇ. ಸೊ ಒಂದೇ ಸ್ಟೆಪ್ಪಲ್ಲಿ ಕಂಪ್ಲೀಟಾಗಿ ಮುಗ್ದೋಗ್ಬಿಡುತ್ತೆ. ಸೊ ಇಲ್ಲೊಂದೆರಡು ಆಚೆನ ಹಾಕಿದ್ದೀನಿ ಅಷ್ಟೇ, ನಾನಿನ್ನು ಸ್ಯಾರಿ ಫುಲ್ ಕಂಪ್ಲೀಟಾಗಿ ಹಾಕಿಲ್ಲ. ಸೊ ಸ್ಯಾರಿ ಫುಲ್ಲಾಗಿ ಇದೇ ಮೆಥಡಲ್ಲಿ ಡಿಸೈನ್ನ ಹಾಕಿಬಿಟ್ಟು ಫೈನಲ್ ಆಗಿ ಕುಚ್ಚನ್ನ ಕಟ್ಬಿಟ್ಟು ಡಿಸೈನ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಎರಡೆರಡು ಆಚೆನ ಹತ್ತಿರದಲ್ಲಿ ಹಾಕಿಬಿಟ್ಟು ನಾನೊಂದು ಕುಚ್ಚಿಗೆ ಅನ್ನೋದು ಚೈನ ಮಾಡ್ಕೊಂಡಿದ್ದೀನಿ. ಸೊ ನಿಮಗೇನಾದರೂ ತ್ರೀ ಆಚೆನ ಹತ್ತಿರದಲ್ಲಿ ಹಾಕಿ ಕುಚ್ಚು ಬೇಕಾದ್ರೆ ನೀವು ಈ ಡಿಸೈನ್ನ ನೀವು ಹಾಕೋಬೋದು. ಸೊ ಕುಚ್ಚು ಇಲ್ಲದೆ ಕಂಟಿನ್ಯೂ ಆಗಿ ಇದೇ ರೀತಿ ಹಾಕ್ಕೊಂಡೋದ್ರು ಆ ರೀತಿ ಕೂಡ ನೀವು ಟ್ರೈ ಮಾಡ್ಬೋದು. ಸೊ ಕುಚ್ಚು ಬೇಕನ್ನೋರು ಇದು ಚೈನ್ ಗ್ಯಾಪನ್ನ ಕೊಟ್ಟು ಕುಚ್ಚನ್ನು ನೀವು ಕಟ್ಕೋಬೋದು ಈ ಒಂದು ಡಿಸೈನ್ಗೆ. ಸೊ ಸ್ಯಾರಿ ಫುಲ್ಲಾಗಿ ಹಾಕಿಬಿಟ್ಟು ಕುಚ್ಚು ಕಟ್ಟಿ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಸೊ ಕುಚ್ಚು ಕಟ್ಟಿದ ಮೇಲೆ ಡಿಸೈನಿನ ಲುಕ್ ಬಂದು ಈ ಥರ ಬಂದಿದೆ ಫ್ರೆಂಡ್ಸ್. ನೀವು ನೋಡ್ಬೋದು, ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ಒಂದೇ ಸ್ಟೆಪ್ಪಲ್ಲಿ ಹಾಕಿರುವಂಥ ಒಂದು ಕ್ರೋಶ ಡಿಸೈನು. ಸೊ ಸಾ ಒಂದೇ ಕಲರಲ್ಲಿ ವರ್ಕ್ನ ಮಾಡಿ ಒಂದೇ ಕಲರಲ್ಲಿ ಕುಚ್ಚನ್ನ ಹಾಕಿದ್ದೀನಿ. ಸೊ ಕುಚ್ಚು ಬಂದುಬಿಟ್ಟು ಸ್ವಲ್ಪ ತಿಕ್ಕಾಗಿ ಈ ಒಂದು ಡಿಸೈನ್ಗೆ ನಾನು ಹಾಕಿದ್ದೀನಿ. ಯಾಕಂದರೆ ಟು ಆಚ್ ಹತ್ರದಲ್ಲಿ ಹಾಕಿ ಇದು ಕುಚ್ಚಿಗೆ ಚೈನ್ ಮಾಡ್ಕೊಂಡಿದ್ದೀನಲ್ವ, ಸೊ ಹಂಗಾಗಿ ಇದು ಈ ಇಂದ ಕುಚ್ಚಿಗೆ ಈ ಕುಚ್ಚಿಗೆ ಸ್ವಲ್ಪ ಗ್ಯಾಪ್ ಇರೋದ್ರಿಂದ ಸೊ ಕುಚ್ಚು ಸ್ವಲ್ಪ ಅನ್ನೋದು ತಿಕ್ಕಾಗಿ ಈ ಒಂದು ಡಿಸೈನ್ಗೆ ನಾನು ಹಾಕಿದ್ದೀನಿ. ಸೊ ಫೈನಲ್ ಆಗಿ ನೀವು ನೋಡ್ಬೋದು ಡಿಸೈನ್ ಯಾವ ರೀತಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ.
ಹಾಗೆ ಒಂದೇ ಸ್ಟೆಪ್ಪಲ್ಲಿ ಕಂಪ್ಲೀಟಾಗಿ ಮುಗ್ದೋಗ್ಬಿಡುತ್ತೆ. ಸೊ ನಾರ್ಮಲಾಗಿ ಕ್ರಾಸಲ್ಲಿ ತುಂಬ ಡಿಸೈನ್ ನೋಡಿರ್ತೀರ. ಸೊ ಇದು ಕೂಡ ಒಂದು ಡಿಫ್ರೆಂಟ್ ಆಗಿ ಒಂದು ಫ್ಲವರ್ ಪೆಟಸಲ್ಲಿ ಬರುವಂಥ ಒಂದು ಕ್ರಾಸ್ ಕ್ರೋಶೆ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದು ಫ್ಲವರ್ ಬೀಡ್ಸು ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಈ ಡಿಸೈನ್ಗೆ. ಸೊ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಈಸಿಯಾಗಿ ಹಾಕುವಂಥ ಒಂದು ಡಿಸೈನು. ಸೊ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಒಂದು ಫೋರ್ ಹಂಡ್ರೆಡ್ ಚಾರ್ಜ್ ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಪ್ರೈಸ್ ಅನ್ನೋದು ನೀವು ಹೆಚ್ಚು ಕಮ್ಮಿ ತೊಗೊಳ್ಬೋದು. ಸೊ ಫೈನಲ್ ಆಗಿ ಲುಕ್ಕು ಈ ರೀತಿ ಇದೆ ಫ್ರೆಂಡ್ಸ್. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.